ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಹಿರಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರತಿಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯದಲ್ಲಿ ಶ್ರೀ ಪುರಂದರದಾಸರು ನೂರ ಎಂಬತ್ತು ಗದ್ಯಗಳನ್ನು ಭಗವಂತನ ಮಹಿಮೆಯನ್ನು ತೋರಿಸುವುದಕ್ಕೋಸ್ಕರವಾಗಿ ಉಪದೇಶಿಸಿದ್ದಾರೆ. ಅದರಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂಬುದು ಯಾವುದೇ ಪುರಾಣ ಗ್ರಂಥವನ್ನು ನೋಡಿದರೂ ಪುರುಷೋತ್ತಮನನ್ನೇ ನಾವು ಕಾಣುತ್ತೇವೆ ಎಂಬುದೇ ತಾತ್ಪರ್ಯವಾಗಿದೆ. ಪ್ರಸ್ತುತ ಸಾತ್ವಿಕ ಪುರಾಣಗಳಲ್ಲಿ ಮೂರನೆಯದು ಪದ್ಮಪುರಾಣ. ಈ ಪದ್ಮಪುರಾಣವು ಐವತ್ತೈದು ಸಾವಿರ ಶ್ಲೋಕಗಳಿಂದ ಶ್ರೀ ವೇದವ್ಯಾಸರು ದೇವರು ರಚಿಸಿದ್ದಾರೆ. ಪುರಾಣ ಸಾಮ್ರಾಜ್ಯದಲ್ಲೇ ಅತಿ ಹೆಚ್ಚು ಶ್ಲೋಕಗಳು ಅಂದರೆ ಎಂಬತ್ತೊಂದು ಸಾವಿರ ಶ್ಲೋಕಗಳು ಸ್ಕಂದ ಪುರಾಣವಾದರೆ, ಐವತ್ತೈದು ಸಾವಿರ ಶ್ಲೋಕಗಳಿಂದ ಪದ್ಮಪುರಾಣ ವಿಜೃಂಭಿಸುತ್ತದೆ. ಆದರೆ ಐವತ್ತೈದು ಸಾವಿರ ಶ್ಲೋಕಗಳನ್ನು ಓದಿದವರು, ಕಂಡವರು, ಕೇಳಿದವರು ಕೇಳಿದವರೇ ಅತಿ ವಿರಳ.
ಆದರೂ ಕೇವಲ ಸಂಖ್ಯಾವಾಚಕವಾಗಿ ನಾವು ಐವತ್ತೈದು ಸಾವಿರ, ಎಂಬತ್ತೊಂದು ಸಾವಿರ, ನಾಲ್ಕು ಲಕ್ಷ ಅಂತ ಹೇಳಿ ಹೇಳ್ತಿದ್ದೇವೆ. ಆದರೆ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಅನೇಕ ಜನ್ಮಗಳಲ್ಲಿ ಸಾಧನೆ ಮಾಡಿದ ಒಟ್ಟು ತಾತ್ಪರ್ಯವನ್ನು ಶ್ರೀ ಪುರಂದರದಾಸರು ತಿಳಿಸಿಕೊಡುತ್ತಿದ್ದಾರೆ ಎಂದು ನಾವು ತಿಳಿಯಬೇಕು. ಆಲೋಚ್ಯ ಸರ್ವಶಾಸ್ತ್ರಾಣಿ ವಿಚಾರ್ಯಾಣಿ ಚ ಪುನಃ ಪುನಃ ಇದಮೇಕಂ ಸವಿಷ್ಪನ್ನಂ ಜಯೋ ನಾರಾಯಣ ಸದಾ ಎಂಬುದರ ವಾಕ್ಯದ ಫಲಿತಾಂಶವೇ ಪುರಾಣ ಪುರುಷೋತ್ತಮ ಎಂಬುದು. ಶ್ರೀ ಪುರಂದರದಾಸರು ಸಕಲ ಪುರಾಣವನ್ನು ಅನೇಕ ಬಾರಿ ಅಭ್ಯಾಸ ಮಾಡಿರುತ್ತಾರೆ. ಅವರು ಬಹಳ ದೊಡ್ಡ ಯೋಗ್ಯತೆ. ಆದ್ದರಿಂದ ಬಲ್ಲವರು ಪುರಾಣ ಪುರುಷೋತ್ತಮ ಅಂತ ಹೇಳಿರೋದ್ರಿಂದ ಸಕಲ ಪುರಾಣದ ಮಹತ್ವ ಪುರುಷೋತ್ತಮನನ್ನು ಆರಾಧನೆ ಮಾಡುವುದೇ ಆಗಿದೆ. ಪ್ರಸ್ತುತ ಪದ್ಮಪುರಾಣದಲ್ಲಿ ಭಾಗಗಳು ಐವತ್ತೈದು ಸಾವಿರ ಶ್ಲೋಕಗಳನ್ನು ಖಂಡಗಳು ಮತ್ತು ಅಧ್ಯಾಯಗಳು ಅಂತ ವಿಂಗಡಣೆಯಾಗಿದೆ. ಪ್ರಥಮ ಖಂಡ, ದ್ವಿತೀಯ ಕಾಂಡ, ಹೀಗೆ ಏಳು ಖಂಡಗಳು ಇದೆ. ಪ್ರಥಮ ಕಾಂಡಕ್ಕೆ ಸೃಷ್ಟಿಕಾಂಡ ಎಂದು ಹೆಸರು. ಎರಡನೇ ಕಾಂಡ ಭೂಮಿಕಾಂಡ, ಸ್ವರ್ಗ ಕಾಂಡ, ಬ್ರಹ್ಮಕಾಂಡ, ಪಾತಾಳ ಕಾಂಡ, ಉತ್ತರ ಖಂಡ ಮತ್ತು ಕ್ರಿಯಾಯೋಗ ಸಾರ ಖಂಡ. ಸೃಷ್ಟಿಖಂಡದಲ್ಲಿ ಸೃಷ್ಟಿ ಮತ್ತು ಪುಷ್ಕರ ತೀರ್ಥರಾಜ ಅದರ ರಚನೆ ಮತ್ತು ಉತ್ಸವಗಳು ಹೇಗೆ ಮಾಡಬೇಕು ಎಂಬತಕ್ಕಂಥದ್ದನ್ನು ಮತ್ತು ಭೀಷ್ಮಾಚಾರ್ಯರು ಮತ್ತು ಪುಲಸ್ತ್ಯರ ಸಂವಾದ ರೂಪವಾಗಿ ಇರತಕ್ಕಂಥದ್ದು. ಒಟ್ಟು ಎಂಬತ್ತೆರಡು ಅಧ್ಯಾಯಗಳನ್ನು ಒಳಗೊಂಡಿದೆ. ಭೂಮಿಕಾಂಡದಲ್ಲಿ ಭೂಗೋಳ ವರ್ಣನೆ, ಸೋಮಶರ್ಮನ ಕಥೆ, ತೀರ್ಥ ತೀರ್ಥಕ್ಷೇತ್ರಗಳ ವರ್ಣನೆ ಮತ್ತು ಧರ್ಮಾಚರಣೆಯನ್ನು ತಿಳಿಸಲ್ಪಟ್ಟಿದೆ. ಸ್ವರ್ಗಕಾಂಡದಲ್ಲಿ ಅರವತ್ತೆರಡು ಅಧ್ಯಾಯಗಳಿದ್ದು ವಿವಿಧ ಲೋಕಗಳು ವಿವಿಧ ಲೋಕಗಳು ಅಂದರೆ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಹದಿನಾಲ್ಕು ಲೋಕಗಳ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ದೇವರ ಭಕ್ತರ ವೇದಿಕೆಗಳು ಅಂದರೆ ದೇವತೆಗಳು ತಮ್ಮ ಸಾಧನೆಯನ್ನು ಹೇಗೆ ಮಾಡ್ಕೋತಾರೆ, ಭಕ್ತರು ಹೇಗೆ ಸಾಧನೆ ಮಾಡ್ಕೋತಾರೆ ಅಂತ ಕೋಟ್ಯಾಂತರ ಕಥೆಗಳನ್ನು ಈ ಮಧ್ಯೆಯಲ್ಲಿ ತಿಳಿಸಿದ್ದಾರೆ. ಮತ್ತು ಭಕ್ತಿಯ ಮಹಿಮೆಯನ್ನು ತಿಳಿಸಿದ್ದಾರೆ. ಭಕ್ತಿಯ ಮಹಿಮೆಯನ್ನು ತಿಳಿಸಿದ್ದಾರೆ ಅಂತ ಒಂದು ನಾಲ್ಕು ಶಬ್ದದಲ್ಲಿ ಹೇಳಬಹುದು. ಆದರೆ ಅದಕ್ಕೆ ಸೇರಿಕೊಂಡಂತೆಯೇ ಅನೇಕ ಇತಿಹಾಸಗಳನ್ನು ತಿಳಿಸಿಕೊಟ್ಟಿದ್ದಾರೆ ಶ್ರೀ ವೇದವ್ಯಾಸ ದೇವರು. ಇದು ಅರವತ್ತೆರಡು ಅಧ್ಯಾಯಗಳಿಂದ ಕೂಡಿದೆ. ಬ್ರಹ್ಮಖಂಡ ಎಂಬುದು ಇಪ್ಪತ್ತಾರು ಅಧ್ಯಾಯದಿಂದ ಕೂಡಿದ್ದು, ಬ್ರಹ್ಮನ ಶಕ್ತಿ ಮತ್ತು ಅನೇಕ ವ್ರತಾದಿಗಳು ಮತ್ತು ವೈಕುಂಠ ವರ್ಣನೆಯನ್ನು ಇಲ್ಲಿ ಹೇಳಿದ್ದಾರೆ. ಐದನೆಯದು ಪಾತಾಳ ಖಂಡದಲ್ಲಿ ರಾಮದೇವರ ಚರಿತ್ರೆಯನ್ನು ಹೇಳಲ್ಪಟ್ಟಿದೆ. ಮತ್ತು ಶಿಲಾ ಮತ್ತು ಶೋಭೆ ಅಂದರೆ ಶಿಲಾಶಾಸನಗಳು, ಪ್ರಖ್ಯಾತವಾದ ಲೋಕದಲ್ಲಿ ಪ್ರಖ್ಯಾತವಾದ ಪದಾರ್ಥಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಕೃಷ್ಣ ಮತ್ತು ಶಿವನ ಸಂವಾದ ರೂಪವನ್ನು ಇಲ್ಲಿ ತಿಳಿಸಲ್ಪಟ್ಟಿದ್ದಾರೆ. ಕೃಷ್ಣ ಸಂವಾದ, ಕೃಷ್ಣ ಈಶ್ವರ ಶಿವನ ಸಂವಾದ ರೂಪವೇ ಅತಿ ರೋಮಾಂಚಕರವಾಗಿದೆ. ಶ್ರೀಕೃಷ್ಣನೇ ಸರ್ವೋತ್ತಮನಾದರೂ ಈಶ್ವರನನ್ನು ಅಂದರೆ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸಿದ್ದು ಮತ್ತು ಸಂವಾದ ಮಾಡಿದ್ದು, ಶಿವನಿಗೆ ನಮಸ್ಕಾರ ಮಾಡಿದ್ದು ಈ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆದರೆ ಶಿವನ ಮಾತಿನಲ್ಲೇ ಹೇಳಿಸುತ್ತಾರೆ, ಭಗವಂತ ನನ್ನ ಉಸಿರು ನಿನ್ನ ಅಧೀನವಾಗಿದೆ, ನೀನು ನನಗೆ ನಮಸ್ಕಾರ ಮಾಡುತ್ತಿಲ್ಲ, ನನ್ನಲ್ಲಿರುವ ನಿನ್ನ ರೂಪಕ್ಕೆ ನೀನು ನಮಸ್ಕಾರ ಮಾಡ್ತಾ ಇದೀಯ ಅಂತೇಳಿ ಪ್ರತ್ಯಕ್ಷವಾಗಿಯೇ ಭಗವಂತನ ವಿಶೇಷ ಬಿಂಬರೂಪ, ತನ್ನಲ್ಲಿದ್ದ ಬಿಂಬರೂಪಕ್ಕೆ ಭಗವಂತ ಒಂದು ನಾಟಕ ಮಾಡುತ್ತಿದ್ದಾನೆ ಎಂಬುದಾಗಿ ಕೃಷ್ಣ ಮತ್ತು ಶಿವನ ಸಂವಾದ ರೂಪದಲ್ಲಿ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದು ನೂರ ಹದಿನೇಳು ಅಧ್ಯಾಯಗಳಿಂದ ಕೂಡಿದೆ. ಉತ್ತರಖಂಡ ಎಂಬುದಲ್ಲಿ ಉತ್ಸವಗಳು, ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಯಾವ ಯಾವ ರೀತಿಯ ಉತ್ಸವಗಳನ್ನು ಮಾಡಬೇಕು, ಮನುಷ್ಯರು ಯಾವ ಯಾವ ರೀತಿ ವಿಶೇಷ ಆಕಾರವಾದ ಉತ್ಸವಗಳು ಮಾಡಬೇಕು ಎಂಬುದು ವಿಶೇಷವಾದ ಪರಿಚಯ ಮಾಡಿಕೊಟ್ಟಿದ್ದಾರೆ. ಮತ್ತು ಮುಖ್ಯವಾಗಿ ಗೀತಾ ಮಹಾತ್ಮೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಹದಿನೆಂಟು ಅಧ್ಯಾಯಗಳ ಪ್ರತಿ ಅಧ್ಯಾಯಕ್ಕೆ ಏನು ಫಲವಿದೆ, ಪ್ರತಿ ಅಧ್ಯಾಯ ಉದ್ಭವ ಏಕಾಯಿತು ಎಂಬುದನ್ನು ಮಹಾಭಾರತದಲ್ಲಿ ತಿಳಿಸಿಲ್ಲ, ಅದನ್ನು ಪದ್ಮಪುರಾಣದಲ್ಲಿ ತಿಳಿಸಿದ್ದಾರೆ.
ಇದು ಹೇಗೆ ಸಾಧ್ಯವಾಯಿತು ಅಂದರೆ, ಏಕ ವ್ಯಕ್ತಿ ಕರ್ತೃತ್ವ ಆದ್ದರಿಂದ ತನಗೆ ಇಷ್ಟ ಬಂದಂತೆ ಯಾವ ಪುರಾಣದಲ್ಲಾದರೂ ಹೇಳಬಹುದು. ಎಲ್ಲವೂ ಒಂದೇ ಕಡೆ ಹೇಳಬೇಕು ಎಂಬತಕ್ಕಂಥ ನಿಯಮವೇನಿಲ್ಲ. ವೇದವ್ಯಾಸ ದೇವರೇ ತಾವೇ ಕರ್ತೃ ಎಂಬತಕ್ಕಂಥದ್ದು ಇದರಿಂದ ನಮಗೆ ಸ್ಪಷ್ಟವಾಗುತ್ತದೆ. ಮಹಾಭಾರತದಲ್ಲಿ ವೇದವ್ಯಾಸ ದೇವರು ಭಗವದ್ಗೀತೆಯನ್ನು ಉಪದೇಶ ಮಾಡಿದರೆ ಅಲ್ಲಿ ಏಳ್ನೂರ ಒಂದು ಶ್ಲೋಕಗಳನ್ನು ಅಲ್ಲಿ ಹೇಳಿದಾಗ ಅದರ ಮಹಾತ್ಮೆಯನ್ನು ಪದ್ಮಪುರಾಣದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದು ಸಹ ನೂರಾರು ಶ್ಲೋಕಗಳಿಂದ ಕೂಡಿದೆ. ಒಂದೇ ಕಡೆ ಹೇಳಿದರೆ ಒಂದು ಲಕ್ಷ ಗಾತ್ರವಾಗಿರುತ್ತೆ ಮಹಾಭಾರತ, ಇನ್ನೂ ಹಿಗ್ಗುತ್ತಾ ಇತ್ತು. ಆದ್ದರಿಂದ ಅಲ್ಲಿ ಹೇಳಬೇಕಾಗಿದ್ದ ಪ್ರಮೇಯವನ್ನು ಪದ್ಮಪುರಾಣದಲ್ಲೂ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದಲೇ ಹೇಳುವುದು ಆಲೋಡ್ಯ ಸರ್ವಶಾಸ್ತ್ರಾಣಿ. ವೇದವ್ಯಾಸರು ಉಪದೇಶ ಮಾಡಿದ ಎಲ್ಲ ಪುರಾಣಗಳನ್ನು ನಾವು ಅತ್ಯವಶ್ಯಕವಾಗಿ ಶ್ರವಣ ಮಾಡಲೇಬೇಕು. ಯಾರು ತಿಳಿದುಕೊಂಡಿದ್ದಾರೋ ಅವರಿಂದ ನಾವು ಕೇಳಿ ತಿಳಿದುಕೊಳ್ಳಬೇಕು ಎಂಬತಕ್ಕಂಥದ್ದು ಅತಿ ಮಹತ್ವದ ಮಾತಾಗಿದೆ. ಮತ್ತು ಯೋಗ ಮತ್ತು ಅಂತಿಮ ಮಂತ್ರಗಳು ಅಂದರೆ ಮಂತ್ರ ಮಂತ್ರ ಪಠಣೆಗಳು ಅದರ ವಿಶೇಷಾಕಾರವಾದ ಪ್ರಯೋಜನವನ್ನು ತಿಳಿಸಿಕೊಟ್ಟಿದ್ದಾರೆ. ಇದು ಇನ್ನೂರ ಐವತ್ತೈದು ಅಧ್ಯಾಯಗಳಿಂದ ಕೂಡಿದೆ. ಕ್ರಿಯಾ ಯೋಗ ಸಾರ ಕಾಂಡ ಎಂಬುದು ಇಪ್ಪತ್ತು ಅಧ್ಯಾಯಗಳಿಂದ ಕೂಡಿದ್ದು, ಯೋಗ, ಕ್ರಿಯಾ ಮತ್ತು ಸಂಯೋಗ ಮತ್ತು ಸಾರ ಅನ್ವಯ. ನಾವು ಕೇವಲ ಅಧ್ಯಾಯಗಳ ಹೆಸರನ್ನು, ಅಧ್ಯಾಯಗಳ ಸಂಖ್ಯೆಯನ್ನು ಮತ್ತು ಅಲ್ಲಿರ್ತಕ್ಕಂಥ ಸಾರಾಂಶವನ್ನು ನಾವು ತಿಳಿತಾ ಇದ್ದೀವಿ ಹೊರತು ಶ್ಲೋಕ ಶ್ಲೋಕದಲ್ಲಿ ನಾವು ಪದ್ಮಪುರಾಣದಲ್ಲಿ ಓದಬೇಕಾಗಿರ್ತಕ್ಕಂಥ ಅಧಿಕಾರ ನಮ್ಮ ನಮ್ಮಲ್ಲಿಲ್ಲ. ಏಕೆಂದರೆ ಐವತ್ತೈದು ಸಾವಿರ ಶ್ಲೋಕಗಳು ಓದಿ ಅರ್ಥ ಮಾಡಿಕೊಳ್ಳತಕ್ಕಂಥ ಯೋಗ್ಯತೆಯೂ ನಮ್ಮದಲ್ಲ. ಕೇವಲ ಸಾರಾಂಶಭೂತವಾಗಿ ಇಷ್ಟನ್ನು ತಿಳ್ಕೊಟ್ಟಿದ್ದೇವೆ. ಆದರೆ ಶ್ರೀ ಮಧ್ವಾಚಾರ್ಯರು ಏನು ಮಾಡಿದ್ದಾರಂದರೆ, ನಮ್ಮ ಯೋಗ್ಯತೆ ನಾಲ್ಕು ಲಕ್ಷ ಶ್ಲೋಕಗಳನ್ನು ಹೇಳೋದು ಸಾಧ್ಯವಿಲ್ಲ ಎಂಬುದಾಗಿ ಈ ಪುರಾಣದಲ್ಲಿರುವ ವಾಕ್ಯಗಳನ್ನೇ ತಮ್ಮ ಸರ್ವಮೂಲ ಗ್ರಂಥಗಳಲ್ಲಿ ಉದಾಹರಿಸಿ ತೋರಿಸಿದ್ದಾರೆ. ಇದು ಶ್ರೀಮದ್ ಆನಂದ ತೀರ್ಥರು ಮಾಡಿರ್ತಕ್ಕಂಥ ವಿಶೇಷವಾದ ಅನುಗ್ರಹ. ಇದನ್ನು ಅನುಸರಿಸಿಯೇ ಸಕಲ ದಾಸರು, ಸಕಲ ಭಕ್ತ ವೃಂದರು ಅದೇ ಮಾರ್ಗದಲ್ಲಿ ಚಲಿಸಿದ್ದಾರೆ. ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ಶ್ರೀ ಪುರಂದರದಾಸರ ವಾಕ್ಯ ಶ್ರೀಮದಾನಂದ ತೀರ್ಥರ ಸರ್ವಮೂಲ ಗ್ರಂಥಕ್ಕೆ ಅಡಿಟಿಪ್ಪಣಿಯಂತೆ ಅಂತ ನಾವು ಕಾಣಬೇಕು. ಆದ್ದರಿಂದ ಪ್ರಸ್ತುತ ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲ ಗ್ರಂಥದಲ್ಲಿ ಹೇಳಿರ್ತಕ್ಕಂಥ ಪದ್ಮಪುರಾಣದ ವಚನಗಳನ್ನು ನಾವು ಈಗ ನಾವು ತಿಳಿಯೋಣ.
ಕಾಟಕ ಭಾಷ್ಯ ಇದು ಉಪನಿಷ ಹತ್ತು ದಶೋಪನಿಷತ್ತಲ್ಲಿ ಒಂದು ಕಾಟಕ ಉಪನಿಷತ್ತು. ಇಲ್ಲಿ ಯಮದೇವರು ಮತ್ತು ನಚಿಕೇತನ ಸಂವಾದ ರೂಪವಾಗಿದೆ. ಇಲ್ಲಿ ಪದ್ಮಪುರಾಣವನ್ನು ವಾಕ್ಯ ಒಂದಿದೆ. ಯಮೋ ಅನುವಾದ ಸಂತುಷ್ಟ ವನ್ಯೇ ಹಸ್ತಾನ್ ನಮತಾಮಪಿ ಶೃಂಖಾಂ ಸ್ವರ್ಣಮಯೀಂ ಚೈವ ಕಂಠಮಾಲಾ ಮದಾದ್ ವಿಭುಃ ಕಂಠಮಾಲಾ ಮದಾದ್ ವಿಭುಃ ಎಂದ ಒಂದು ಶ್ಲೋಕವನ್ನು ಅಂದು ತೋರಿಸಿದ್ದಾರೆ ಶ್ರೀಮದಾನಂದ ತೀರ್ಥರು. ಯಮದೇವರು ಅವನ ನಚಿಕೇತನ ಕೋರಿಕೆಯನ್ನು ಕೇಳಿ ಸಂತುಷ್ಟರಾಗಿ ನಚಿಕೇತ ಅಗ್ನಿ ಎಂಬುದಾಗಿಯೇ ಪ್ರಸಿದ್ಧವಾದ ಅಗ್ನಿ ಕುಂಡಲವನ್ನು, ಅಂದರೆ ಹೋಮ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ಭೂಲೋಕದಲ್ಲಿ ಸ್ಥಾಪಿತವಾಗಲಿ ಎಂಬ ವಿಶೇಷವಾದ ವರವನ್ನು ಕೊಟ್ಟಿದ್ದರು. ಮತ್ತು ವಿಶೇಷವಾದ ಕಂಠಮಾಲ ಅಂದರೆ ವಿಶೇಷವಾದ ಅನುಗ್ರಹ ರೂಪವಾಗಿ ಒಂದು ಕಂಠಮಾಲವನ್ನು ದಯಪಾಲಿಸಿದರು ಎಂದರ್ಥ. ಐತರೇಯ ಭಾಷೆಯಲ್ಲಿ ತಾಪನೀ ಪಾಚಿಕಾ ಚೈವ ಶೋಷಣೀ ಚ ಪ್ರಕಾಶಿನಿ ನೈವ ರಾಜನ್ ರವೇ ಶಕ್ತಿ ಶಕ್ತಿ ನಾರಾಯಣಸ್ಯ ಸಾ. ಭಗವಂತನ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು ಹೇಗೆ ತಿಳಿಯಬೇಕು ಎಂಬತಕ್ಕಂಥದ್ದನ್ನು ಐತಿರ ಉಪನಿಷತ್ತಲ್ಲೂ ಸಹ ಪದ್ಮಪುರಾಣದ ವಾಕ್ಯದಿಂದ ಹೇಳುತ್ತಿದ್ದಾರೆ. ತಾಪನಿ ಪಾಚಿಕಾ ಚೈವ ಶೋಷಿಣಿ ಚ ಪ್ರಕಾಶಿನಿ ನೈವ ರಾಜನ್ ರವೇ ಶಕ್ತಿ. ಈ ಸೂರ್ಯನ ಶಕ್ತಿ ನಾವು ತಾಪ ಕೊಡುವುದು, ಪಾಚಿಕ ಪಾಚಿಕ ಮತ್ತು ಶೋಷಿಣಿ ಮತ್ತು ಪ್ರಕಾಶಿನಿ ನಾಲ್ಕು ಶಕ್ತಿಯನ್ನು ನಾವು ತಿಳಿಯಬಾರದು. ಈ ಶಕ್ತಿ ಭಗವಂತನದು, ಸೂರ್ಯನದಲ್ಲ, ಸೂರ್ಯನಲ್ಲಿ ಇರತಕ್ಕಂಥ ಭಗವಂತನದು ಎಂಬತಕ್ಕಂಥದ್ದಾಗಿ ತೋರಿಸ್ಕೊಟ್ಟಿದ್ದಾರೆ. ಆತ್ಮ ಬ್ರಹ್ಮಾದೀಯ ಶಬ್ದ ಸಮ್ಮತೆ ವಿಷ್ಣುಮವ್ಯಯಂ ನ ವರ್ತಂತೆ ತದನ್ಯತ್ರ ಶೃಂಗಿ ಬೇರೆ ಅಗ್ನಿಶಬ್ದವತು. ನಾವು ಯಾವುದೇ ಶಬ್ದವನ್ನು ಹೇಳಿದರೂ ಅದು ಭಗವಂತನನ್ನೇ ಹೇಳಿ ತಿಳಿಸಿಕೊಡ್ತಾ ಇದೆ. ಆತ್ಮ ಅಂದರೆ ಭಗವಂತ, ಬ್ರಹ್ಮ ಅಂದರೆ ಭಗವಂತ, ಹೀಗೆ ಹೀಗೆ ಯಾವುದೇ ಶಬ್ದವನ್ನು ಹೇಳಿದರೂ ಅದಕ್ಕೆ ಭಗವಂತನೇ ಅರ್ಥ. ಅದನ್ನೇ ಪುರಂದರದಾಸರು ಹೇಳಿರುವುದು ಪುರಾಣ ಪುರುಷೋತ್ತಮ ಎಂದು ಬೃಹದ್ ಭಾಷ್ಯದಲ್ಲಿ ತಿಳಿಸ್ಕೊಡ್ತಾರೆ. ತುಲಾ ಪುರುಷದಾನಾದ್ಯೈಹಿ ಅಶ್ವಮೇಧಾದಿ ಧರ್ಮೈಃ ವಾರಣಾಸಿ ಪ್ರಯಾಗಾದಿ ತೀರ್ಥಸ್ನಾನಾದಿಭಿಃ ಪ್ರಿಯೇ ಗಯಾಶ್ರಾದ್ದಾದಿಭಿಃ ಪಿತ್ರೈಃ ವೇದಪಾಠಾದಿಭಿಃ ಜಪೈಃ ತಪೋಭಿಃ ಉಗ್ರನಿಯಮೈಃ ಯಮೈಃ ಯಮೈಃ ಭೂತದಯಾದಿಭಿಃ ಗುರುಶುಶ್ರೂಷಣೈಃ ಸತ್ಯಧರ್ಮೈಃ ವರ್ಣಾಶ್ರಮೋದಿತೈಃ ಜ್ಞಾನಧ್ಯಾನಾದಿಭಿಃ ಸಮ್ಯಕ್ ಚರಿತ ಜನ್ಮ ಜನ್ಮನಿ ನ ಯಾಂತಿ ತತ್ಪರಂ ಶ್ರೇಯಃ ವಿಷ್ಣು ಸರ್ವೇಶ್ವರೇಶ್ವರಂ ಸರ್ವಭಾವೈಃ ರೈ ಅನಾಶ್ರಿತ್ಯಂ ಪುರಾಣ ಪುರುಷೋತ್ತಮಂ. ನೋಡಿ, ಪುರಂದರದಾಸರು ಹೇಳ್ತಕ್ಕಂಥ ಶಬ್ದ ಇಲ್ಲಿ ಎದ್ದು ಕಾಣ್ತಾ ಇದೆ. ಪುರಾಣ ಪುರುಷೋತ್ತಮನನ್ನು ಹೇಗೆ ತಿಳಿಬೇಕು ಅಂದರೆ, ಭಗವಂತನ ಆರಾಧನೆಯಲ್ಲಿ ಸಿಗತಕ್ಕಂಥ ವಿಶೇಷವಾದ ಶಕ್ತಿ ನಾವು ಯಾವುದೇ ಯಜ್ಞ, ಅಶ್ವಮೇಧ, ತೀರ್ಥಯಾತ್ರೆ, ವಾರಣಾಸಿ ಪ್ರಯಾಗದಲ್ಲಿ ಸ್ನಾನ, ಗಯಾಶ್ರಾದ್ದ, ಪಿತೃ ಪಾಠಾದಿಗಳು, ಜಪ ತಪ ಯಾವುದು ಮಾಡಿದರೂ ಸಹ, ಗುರು ಶುಶ್ರೂಷೆ ಯಾವುದು ಮಾಡಿದರೂ ಸಿಗುವುದಿಲ್ಲ. ಅದಕ್ಕಿಂತ ಹೆಚ್ಚಿನ ಶ್ರೇಯಸ್ಸು ಪುರಾಣ ಪುರುಷೋತ್ತಮನನ್ನು ಸರ್ವಭಾವೈಯ ಅನಾಶ್ರಿತ್ಯಂ, ಭಗವಂತನ ಸರ್ವಾತ್ಮನ ಸೇವನೆ ಮಾಡುವುದರಿಂದ, ನೆನೆಯುವುದರಿಂದ ಮತ್ತು ತಿಳಿದುಕೊಳ್ಳುವುದರಿಂದ ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ನಮ್ಮ ಪುರಂದರದಾಸರ ಕಾರುಣ್ಯ ಇಲ್ಲಿದೆ ನೋಡಿ. ಪುರಾಣ ಪುರುಷೋತ್ತಮಂ ಎಂಬ ಶಬ್ದವನ್ನು ಬೃಹತ್ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಪದ್ಮಪುರಾಣದ ವಾಕ್ಯವನ್ನು ತೋರಿಸಿಕೊಟ್ಟಿದ್ದಾರೆ. ಅದನ್ನು ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ತಿಳಿದುಕೊಟ್ಟಿದ್ದಾರೆ. ನಾವು ಇಷ್ಟು ಒಳಗೆ ಬಂದು ಇದನ್ನು ಅವಲೋಕನ ಮಾಡದಿದ್ದರೆ ನಮಗೆ ಈ ಒಂದು ಸಂತೋಷ ನಮಗೆ ಸಿಗ್ತಾ ಇರಲಿಲ್ಲ. ಇದು ಪುರಂದರದಾಸ ವಿಶೇಷ ಅನುಗ್ರಹವಲ್ಲದೆ ಇನ್ನೇನೇ ಹೇಳಿ. ಮತ್ತೆ ಬೃಹತ್ ಭಾಷ್ಯದಲ್ಲಿ ಪದ್ಮವಚನ ಪದ್ಮ ಪುರಾಣದ ವಾಕ್ಯವಿದೆ. ಅಕ್ಷಪಾದ ಕಣಾದೌ ಚ ಸಾಂಖ್ಯಯೋಗಾಹ್ಯತ ತಥ ಶಿವಶಕ್ತಿ ಮಹಾಯಾನ ಲೋಕಾಯ ಲೋಕಾಯತ ಪುರಸ್ಸರ ಗಾಣಪತ್ಯಾಶ ಸೌರಾಶ್ಚ ಸರ್ವೇ ಪ್ರೋಕ್ತ ದುರಾಗಮಃ ಋಗು ಯಜುಸಾಮ ಅಥರ್ವಶ್ಚ ಇತಿಹಾಸ ಪುರಾಣ ಪುರಾಣಕೌ ತ್ವ ಆಗಮ ಇತಿ ಸಂಪ್ರೋಕ್ತ ಮೀಮಾಂಸಾ ಧರ್ಮ ಏವ ಚ. ಬೃಹದ್ಭಾಷ್ಯದಲ್ಲಿ ಯಾವುದು ಸದಾಗಮ ಸದಾಗಮಗಳು, ಯಾವುದು ದುರಾಗಮಗಳು ಎಂಬತಕ್ಕಂಥದ್ದು ಪದ್ಮಪುರಾಣದಲ್ಲಿ ಹೇಳಲ್ಪಟ್ಟಿದ್ದಾರೆ. ಯಾರು ಅಕ್ಷಪಾದ, ಕಣ, ಸಾಂಖ್ಯಯೋಗ, ಆರ್ಹತ ಇವರಿಂದ ರಚಿಸಲ್ಪಟ್ಟ ಗ್ರಂಥಗಳು ಏನಿದೆ, ಆಗಮವಿದೆ, ಶಿವ ಶಕ್ತಿ, ಮಹಾನಲ, ಈ ಕಾಯಿತ, ಈ ಗಾಣಪತ್ಯ, ಸೌರ, ಇದೆಲ್ಲವೂ ಸಹ ಸರ್ವೇ ಪ್ರೋಕ್ತ ದುರಾಗಮ. ಇದು ಸಮ್ಯಕ್ ಆಗಮ ಅಲ್ಲ.
ಹಾಗಾದರೆ ಸದಾಗಮ ಯಾವುದು ಅಂದರೆ ಋಗ್ಯಜುಸಾಮ ಅಥರ್ವಶ್ಚ ಇತಿಹಾಸ ಪುರಾಣ ಕೌ ಸ್ವಾಗಮ ಇತಿ ಸಂಪ್ರೋಕ್ತ. ಸುಧಾಗಮಗಳು ಏಳು ಮಾತ್ರ, ಋಗಾದಿ ನಾಲ್ಕು ಮತ್ತು ಇತಿಹಾಸ ಪುರಾಣ ಪಂಚರಾತ್ರ ಮೂಲ ರಾಮಾಯಣ ಮತ್ತು ಮಹಾಭಾರತ. ನೋಡಿ, ನಮ್ಮ ಪ್ರಾಮಾಣ್ಯವನ್ನು ಒದಗಿಸುವಂಥ ಗ್ರಂಥ ಪದ್ಮಪುರಾಣವಾಗಿದೆ. ಮತ್ತೆ ಹೇಳ್ತಾ ಇದ್ದಾರೆ ಪುರಾಣ ಭಾಷೆಯಲ್ಲಿ, ವಿಷ್ಣು ಸರ್ವೋತ್ತಮತ್ವಂ ಚ ತದ್ಭಕ್ತ್ಯಾ ಮೋಕ್ಷೇವ ಚ ಶಾಸ್ತ್ರಾರ್ಥ ಇತಿ ನಿರ್ದಿಷ್ಟ ಸರ್ವಶಾಸ್ತ್ರಾರ್ಥ ನಿರ್ಣಯಾತ್. ಪದ್ಮಪುರಾಣದಲ್ಲಿರ್ತಕ್ಕಂಥ ವಿಶೇಷವಾದ ವಾಕ್ಯ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ವಿಷ್ಣು ಸರ್ವೋತ್ತಮತ್ವವನ್ನು ಅಲ್ಲಿ ಭಗವಂತನಲ್ಲಿ ಭಕ್ತಿ ಮಾಡ್ತಕ್ಕಂಥದ್ದು ಮತ್ತು ನಮಗೆ ಮೋಕ್ಷಪ್ರದವೇ ಹೊರತು ಇದೇ ಶಾಸ್ತ್ರದ ನಿರ್ದಿಷ್ಟವಾದ ಸರ್ವಶಾಸ್ತ್ರಾರ್ಥ ನಿರ್ಣಯ ಎಂದು ಹೇಳ್ತಾ ಇದ್ದಾರೆ. ಮತ್ತೆ ಬೃಹತ್ ಭಾಷೆಯಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಕಿಂತು ಬ್ರಹ್ಮಾದಿಭಿಃ ದೇವೈಃ ಪುರಾದೃಷ್ಟ ನಿರಂಸಃ ನಿರ್ಭಯನ್ ವಿಷ್ಣುನಾಮೈವ ಯಥೇಷ್ಟಂ ಪದಮಾಗತನ್ ಅಲಬ್ಧ್ಯಾ ಚಾತ್ಮನ ಪೂಜಾಂ ಸಮ್ಯಗಾರಾಧಿತೋ ಹರಿಃ ಮಯಾ ಚ ಅಸ್ಮಾದಪಿ ಶ್ರೇಷ್ಠಂ ವಾಂಛತಾಹಂ ಕೃತಾತ್ಮನ ತತಃ ಸಾಕ್ಷಾತ್ ಜಗನ್ನಾಥಃ ಪ್ರಸನ್ನೋ ಭಕ್ತವತ್ಸಲಃ ಅಂಶಾಂಶೇಂತೇನ ಆತ್ಮೇನೈವ ಏತಾನ್ ಪೂಜಯಾಮಾಸ ಕೇಶವ. ದೇವಾನ್ ಪಿತೃನ್ ದ್ವಿಜಾನ್ ಹವ್ಯ ಕವ್ಯಾಜ್ಯೈಃ ಕರುಣಾಮಯಃ ತತಃ ಪ್ರಭೃತಿ ಪೂಜ್ಯಂತೆ ತ್ರೈಲೋಕ್ಯೆ ಸಚರಾಚರೇ. ವಿಷ್ಣುವಿನ ಪಾರಮ್ಯವನ್ನು ತೋರಿಸತಕ್ಕಂಥ ಶ್ರೇಷ್ಠವಾದ ವಾಕ್ಯ ಇದಾಗಿದೆ. ವೃಂದೈಃ ಪ್ರಾಪ್ಯತಮಸ್ತ್ವಾತ್ತು ವೃಂದಾರಕ ಇತಿ ಸ್ಮೃತಃ. ವೃಂದಾರಕ ಅಂದರೆ ಏನು ಅರ್ಥ ಅಂದರೆ ವೃಂದೈ ಪ್ರಾಪ್ಯತಂ ಅಂದರೆ ಭಕ್ತರ ವೃಂದ ಅಂತ ಹೆಸರು. ಜೀವಭೋಗ್ಯಸ್ಯ ಭೋಕ್ತೇಶಃ ಜೀವಸ್ತದ್ಭೋಗ ಭುಕ್ ವತ್ ವಿವಿಕ್ತ ಭುಗಿವಾತೋಸೌ ಭಗವಾನ್ ಪುರುಷೋತ್ತಮ. ಮತ್ತೆ ಪುರುಷೋತ್ತಮನನ್ನು ಆರಾಧನೆ ಮಾಡಬೇಕು. ಜೀವನ ಮುಖ್ಯ ಆರಾಧನೆ ಅಂದರೆ ಭಗವಂತನ ಪುರಾಣ ಪುರುಷೋತ್ತಮನನ್ನು ನಾವು ಆರಾಧಿಸುವುದೇ ಆಗಿದೆ ಅಂತ ಹೇಳಿ ಮತ್ತೆ ಹೇಳ್ತಾ ಇದ್ದಾರೆ. ಆಮ್ರಂ ಬಾಲ್ಯೇ ಪತತಿ ಪರಿಣಾಮೇ ಹಿ ಉದಂಬರಂ ಸಮ್ಯಕ್ ಪಾಕೆ ತಥಾ ಅಶ್ವತ್ಥಫಲಂ ಜೀವನ್ಮೃತಿ ತಥಾ ಕಲಾವಾಂ ಉಪಮ ಜೀವ ತೇತಾಸೌ ಔದುಂಬರೋ ಉಪಮಃ ಕೃತೆ ಅಶ್ವತ್ಥ ಸಮಾಶ್ಚೈವ ಯಾಂತಿ ಬ್ರಹ್ಮವಶ ಸದಾ.
ನೋಡಿ, ಭಗವಂತನನ್ನು ನೆನೆಯುವುದಕ್ಕೆ ವೃಕ್ಷಗಳನ್ನು, ಪ್ರಕೃತಿಯಲ್ಲಿ ಇರತಕ್ಕಂಥ ಏನು ವೃಕ್ಷಗಳಿದೆ, ನದಿಗಳಿದೆ, ಬೆಟ್ಟಗಳಿದೆ, ಇಲ್ಲೂ ಸಹ ಭಗವಂತನ ಆರಾಧನೆ ಮಾಡಬೇಕು ಅನ್ನತಕ್ಕಂಥದ್ದನ್ನು ಪದ್ಮಪುರಾಣದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆಮ್ರಂ ಬಾಲ್ಯೇ ಪತಿತಃ ಉದಾಹರಣೆ ಕೊಟ್ಟಿರ್ತಕ್ಕಂಥದ್ದು ಯಾತಕ್ಕೋಸ್ಕರವಾಗಿ ಅಂದರೆ, ಪುರಾಣ ಪುರುಷೋತ್ತಮ ಅಂತ ಭಗವಂತ ಎಲ್ಲ ರೂಪದಲ್ಲೂ ಈ ಲೋಕದಲ್ಲಿ ಸ್ಥಿತನಾಗಿದ್ದಾನೆ. ಅವನಿಲ್ಲದೆ ಇಲ್ಲದೆ ಇರತಕ್ಕಂಥ ಯಾವ ಕಣವೂ ಇಲ್ಲ. ವಿಶ್ವತೋಮುಖ, ವಿಶ್ವವ್ಯಾಪ್ತನಾಗಿರ್ತಕ್ಕಂಥ ಭಗವಂತ ಅವನೇ ಪುರಾಣ ಪುರುಷೋತ್ತಮ ಎಂದು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಛಾಂದೋಗ್ಯ ಭಾಷ್ಯದಲ್ಲಿ ರಾಜ ಪೌತ್ರಾಯಣ ಶೋಕಾತ್ ಶೂದ್ರೇತಿ ಮುನಿನೋದಿತಃ ಪ್ರಾಣವಿದ್ಯಾಂ ಸ್ವಾಪ್ಯಾಸ್ಯಾತ್ ಪರಂ ಧರ್ಮಮಾಪ್ತವಾನ್ ಸ್ವಾತ್ಮನಂ ಪರಮಂ ವಿಷ್ಣು ವಿದಿಚ್ಚೈವ ಸ ರಾಘವ ನೈಚಾರಂ ಮೋಹನಾರ್ಥಾಯ ದರ್ಶಯಾಮಾಸ ಮೂಢತಂ. ದೇವಾಃ ಮನುಷ್ಯತಾಂ ಪ್ರಾಪ್ಯಂ ವಿಜ್ಞೇಯಂ ದೇವಮಾನುಷಾ ಧ್ಯಾನಂ ಕುರ್ವಂತ ಇವ ತೇ ನೈವ ಸ್ಯು ಬಹುಭಾಷಿಣಾಃ ಬ್ರೂಯಾದರ್ಥವತೀಂ ವಾಚಂ ನಾನಾರ್ಥಂ ಪ್ರಾಯಶೋ ಹಿ ತೇ. ಛಾಂದೋಗ್ಯ ಭಾಷ್ಯದಲ್ಲಿ ಭಗವಂತನ ಸಾರ್ವಭೌಮತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ ಈ ಮೂರು ವಾಕ್ಯದಿಂದ. ಪ್ರತಿಯೊಂದು ವಾಕ್ಯವನ್ನು ನಮ್ಮ ಬುದ್ಧಿಗೆ ತಿಳಿದಂತೆ ವಿಚಾರ ಮಾಡ್ತಾ ಹೋದರೆ ದಿನಗಟ್ಟಲೆ ವಾರಗಟ್ಟಲೆ ಹೇಳತಕ್ಕಂಥ ಅಮೋಘವಾದ ವಿಷಯಗಳಿದೆ. ಆದರೆ ಪ್ರಸ್ತುತ ಇದು ಪುರಾಣ ಪುರುಷೋತ್ತಮನನ್ನು ಯಾವ್ಯಾವ ಪುರಾಣದಲ್ಲಿ ಹೇಳಿದ್ದಾರೆ, ಮಾನಾಮೇಯಮೇಯ ಸಿದ್ಧಿ ಪುರಂದರದಾಸರಿಗೆ ಆಕರವಾದ ಗ್ರಂಥ ಪುರಾಣಗಳು ಹೇಗೆ ಎಂಬುದು ತಾತ್ಪರ್ಯ ಅದನ್ನು ಕಿಂಚಿತ್ ಪ್ರವೇಶ ಮಾಡುವುದು ಮಾತ್ರವಾಗಿರೋದ್ರಿಂದ ವಿಶೇಷ ವ್ಯಾಖ್ಯಾನವನ್ನು ಈ ಜಾಗದಲ್ಲಿ ಮಾಡುತ್ತಿಲ್ಲ. ಶ್ರೀ ಪುರಂದರದಾಸರು ನಮ್ಮ ಒಳಗಡೆ ಅಂತಹ ಜ್ಞಾನವನ್ನು ಬೆಳಗಿಸಿ ನಮ್ಮ ಆತ್ಮಜ್ಞಾನವನ್ನು ಇನ್ನು ಹೆಚ್ಚಿಸುತ್ತಾರೆ. ಅವರ ಅನುಗ್ರಹದಿಂದ ಕಿಮಲಬ್ಧಂ ಪ್ರಸನ್ನೇ ಶ್ರೀನಿಕೇತನೆ, ಯಾವ ಕ್ಷಣದಲ್ಲೂ ಸಹ ಅಂತರ್ಜ್ಯೋತಿಯಂತೆ ಭಗವಂತನ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾದರೆ ಎಲ್ಲ ಪುರಾಣದ ಎಲ್ಲ ವಾಕ್ಯಗಳ ಅರ್ಥವನ್ನು ಭಗವಂತ ತಿಳಿಸಿಕೊಡೋಕ್ಕೆ ಅವನು ಶಕ್ಯನಾಗಿದ್ದಾನೆ, ನಮ್ಮ ಯೋಗ್ಯತೆ ಅಲ್ಲವೇ ಅಲ್ಲ. ಆದ್ದರಿಂದ ಇದು ವಿಶಿಷ್ಟವಾದ ಅರ್ಥವನ್ನು ತಿಳಿಸಿದ ಶ್ರೀ ಪುರಂದರದಾಸರು ಅವರ ಅಂತರ್ಯಾಮಿ ಪುರಂದರ ವಿಠಲ. ಇದು ನಮ್ಮ ಮಾತಾಪಿತೃ ವಿಶೇಷ ಅನುಗ್ರಹ, ಗುರು ಹಿರಿಯರ ಅನುಗ್ರಹ, ತತ್ವಾಭಿಮಾನಿಗಳ ದೇವದೇವರ ಅನುಗ್ರಹ, ಇವೆಲ್ಲಕ್ಕೂ ಮಿಗಿಲಾಗಿ ಭಾರತೀಪತಿ ಮುಖ್ಯ ಪ್ರಾಣ ಶ್ರೀ ವಾಯುದೇವರ ವಿಶೇಷ ಅನುಗ್ರಹ.
ಇವರೆಲ್ಲರಲ್ಲಿ ನಿಂತಿರತಕ್ಕಂಥ ಲಕ್ಷ್ಮೀನಾರಾಯಣ ವಿಶೇಷವಾದ ಅನುಗ್ರಹ ಕೃಪೆಯಾಗಿದೆ. ಆದ್ದರಿಂದ ನಾವು ಇವರೆಲ್ಲರನ್ನು ಕುರಿತು ಭೂಯಿಷ್ಠಾಂತೆ ರಮ ಉಕ್ತಿಮಿದೇವ ಎಂದು ಹೇಳಿ ವಿನಮ್ರಿಸೋಣ. ಮತ್ತೆ ಇದನ್ನು ಮುಂದುವರಿಸೋಣ. ಇನ್ನೂ ಅನೇಕ ವಾಕ್ಯಗಳು ಶ್ರೀಮದಾನಂದ ನಮಗಾಗಿ ತೋರಿಸಿಕೊಟ್ಟಿದ್ದಾರೆ. ಅದನ್ನು ಶ್ರೀ ಪುರಂದರದಾಸರು ನಮಗೆ ದಯಪಾಲಿಸಲಿ, ಅರ್ಥವನ್ನು ಕಾಣಿಸಲಿ ಎಂದು ಪ್ರಾರ್ಥಿಸೋಣ. ಭಾರತೀಯ ಚಕ್ರಾಂತ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.